ಮಾಡೋ ಬದಲಾಗಿ ಎಲ್ಲರನ್ನ ಕರೆದು ಮಾಡ್ಬೋದಿತ್ತೇನೋ ಅಂತ ನೀವು ಹೇಳುವಂಥದ್ದು.
ಶಾಂತಿ ಸಭೆ ಕರೆದಿರ್ತಾರೆ, ಏನು ತಪ್ಪಿದೆ? ಇದು ಎಲ್ಲ ಅವನು ಮರ್ಡ್ರ್ ಮಾಡ್ತಾನೆ, ಇವನು ಮರ್ಡ್ರ್ ಮಾಡಿರ್ತಾರೆ. ಇದನ್ನು ಓದ್ಕಾರೆ ಜಾತಿಗೆ ಧರ್ಮಕ್ಕೆ ಹಚ್ಚೋದ?
ಅಂದ್ರೆ ವೈಯಕ್ತಿಕ ದ್ವೇಷನ ಧರ್ಮಕ್ಕೆ.
ಧರ್ಮಕ್ಕೆ ಯಾಕೆ ಹಚ್ಚೋದು ಅದನ್ನು? This is bad. ಈ ದೇಶ ಎಲ್ಲಿ ಯಾವ ಸ್ಥಿತಿಗೆ ಒಯ್ಬೇಕತ್ತೀರಿ ನೀವು ನಿಮ್ಮ ಅಧಿಕಾರ ಲಾಲಸೆಗಾಗಿ? ಮುಂಜಾನೆ ಎದ್ದ ಕೂಡಲೇ ಮುಸ್ಲಿಂ ಜೋಡಿ ಕಾಂಗ್ರೆಸ್, ಮುಸ್ಲಿಂ ಜೋಡಿ ಕಾಂಗ್ರೆಸ್. ನಾನು ಹಿಂದೂ ಅದೀನಪ್ಪ, ನಾನು ಎಷ್ಟು ಅನುಭವಿಸ್ತೀನಿ ಗೊತ್ತಾ? ನನ್ನ ಜನಾಂಗ ಎಷ್ಟು ಅನುಭವಿಸ್ತಾ ಇದೆ ಗೊತ್ತಾ? ಇದಕ್ಕೆ ಇವ್ರದ್ದೇನೋ ಉತ್ತರ ಇದೆ? ಯಾಕೆ ಇವ್ರು ಹಿಂದೂಗಳಾಗಿರ್ಬೇಕನ್ನುವಂಥ ಪ್ರಶ್ನೆ ನಮ್ಮ ಯುವಕರು ಕೇಳ್ತಾ ಇದ್ದಾರೆ. ಇದು ನಮ್ಮದೇ ಧರ್ಮ, ಇದು ಈ ಧರ್ಮದಲ್ಲಿದ್ದೀವಿ, ನಮ್ಮನ್ನ ಎಷ್ಟು ಮಟ್ಟಿಗೆ ಅಪ್ಕೊಂಡಿದ್ದಾರೆ ಅಂತಕ್ಕಂಥ ಪ್ರಶ್ನೆ ನಾನು ಹೋದಲ್ಲಿ ಹೋದಲ್ಲೆಲ್ಲ ನಮ್ಮ ಯುವಕರು ನನ್ನ ಕೇಳ್ತಾ ಇದ್ದಾರೆ. ಏನು ಉತ್ತರ ಕೊಡಲಿ ನಾನು? ಇದ್ರ ಬಗ್ಗೆ ಬಾಯಿ ಬಿಡ್ತಾರೆ ಇವ್ರು ಯಾರಾದರೂ? ಈ ನೋವನ್ನು ಎಷ್ಟು ವರ್ಷದಿಂದ ಅಡಗಿಸ್ಕೊಂಡು ನಾವು ಬದುಕಬೇಕು ನಮ್ಮ ಜನಾಂಗ ಅಂತ ಕೇಳ್ತಾ ಇದ್ದಾರೆ. ನಾನು
ಅಲ್ಲ, ಬಿಜೆಪಿಗಂದ್ರೆ ಮಾತ್ರ ಅನ್ಯಾಯ ಆಗ್ತಾ ಇದೆ ದಲಿತರಿಗೆ.
ಹಿಂದೂ ಧರ್ಮದ ಬಗ್ಗೆ ಹೇಳ್ತಾ ಇದ್ದೀನಿ ರೀ. ಹಿಂದುತ್ವ ಹಿಂದುತ್ವ ಮುಸಲ್ಮಾನರು ಅಂತೇಳಿ ಅಡ್ಡಾಡ್ತಾರಲ್ಲ, ಹಿಂದುತ್ವದಲ್ಲಿರ್ತಕ್ಕಂಥ ಶ್ರೇಣೀಕೃತ ಜಾತಿಗಳ ಬಗ್ಗೆ ಏನು ಮಾತಾಡ್ತಾರೆ ಇವರು? ವರ್ಣಾಶ್ರಮ ಧರ್ಮದ ಬಗ್ಗೆ ಏನು ಮಾತಾಡ್ತಾರೆ? ಎಷ್ಟೋ ದಲಿತರ ಹತ್ಯೆಗಳಾಗ್ತವೆ, ಯಾವತ್ತಾದರೂ ಹಿಂದೂಗಳು ಇವ್ರು ಹೋಗಿದ್ದಾರ ಇವರು? ಇವೆಲ್ಲ ರಾಜಕಾರಣ ಇವ್ರದ್ದೆಲ್ಲ.
ಸರ್, ಇನ್ನೊಂದು ಕೊನೆಯದಾಗಿ ನಿಮ್ಮ.